ಈ ಹುಡುಗ ಶಂಕರನಿಗೆ ಒಂದು ಮದುವೆ ಅಂತೆ. ಮದುವೆ ಆದ ತಪ್ಪಿಗೆ ಇವತ್ತು ಪ್ರಥಮ ರಾತ್ರಿ ಅಂತೆ ಮಗಂದು. ಈ ಪ್ರಥಮ ರಾತ್ರಿ ಎಲ್ಲ ಯಾರಿಗೆ ಬೇಕಾಗಿತ್ತು? ಕುಡಿಯೋದಕ್ಕೆ ಹೊಟ್ಟೆ ತುಂಬ ಹೆಂಡೆ ಸಿಕ್ಕಿದ್ರೆ ಪ್ರಥಮ ರಾತ್ರಿನೂ ಬೇಡ, ದ್ವಿತೀಯ ರಾತ್ರಿನೂ ಬೇಡ. ಹೇಳ್ತಿದ್ದ ಇವತ್ತು ಕಿಶಲ್ ನಯಾ ಪೈಸಾ ಇಲ್ಲ. ಅವಳ ಹತ್ರನೇ ಹಣ ಕೇಳಿ ತಗೊಂಡು ಹೋಗಿ ಕಂಠ ಪೂರ್ತಿ ಕುಡ್ಕೊಂಡು ಬರಬೇಕು. ಈ ಮದುವೆ ದಿನ ಅಂತ ಹೇಳಿದ್ರೆ ಈ ಜನ್ಮದಲ್ಲಿ ಮರೆಯೋದಕ್ಕೆ ಆಗ್ತಾ ಇಲ್ಲ. ಈ ಪ್ರಪಂಚದಲ್ಲಿ ಏನಾದರೂ ಮರಿಬೋದು, ಬಡ್ಡಿ ಮಗಂದು ಹೆಂಡೆ ಮರ್ತುಕೊಂಡು ಮಾತ್ರ ಬದುಕೋದಕ್ಕಾಗ. ಸೀದಾ ಬಾರ ಇಲ್ಲಿ.
ಸ್ವಾಮಿ, ತೆಗೆದುಕೊಳ್ಳಿ ಹಾಲು.
ಅಲ್ಲಿ ನಾನು ಈ ಹಾಲು ಯಾವತ್ತಾದ್ರೂ ಕುಡ್ತೀನೇನ? ಯಾವತ್ತಾದ್ರೂ ಹಾಲು ಕುಡ್ತಿದ್ದೀನ? ನಾನು ಏನಿದ್ರು ಕುಡಿಯೋದು ಆಲ್ಕೋಹಾಲ್. ಅದನ್ನ ಒಳಗಿಟ್ಟು ಖಾಲಿ ಗ್ಲಾಸ್ ತಗೊಂಡು ಬಾವು. ಈ ಸರಾಯನ್ನ ಈ ಗ್ಲಾಸೆಲ್ಲ ಹಾಕಿ ನನಗೆ ಕೊಡ್ಸು. ಹೊಡಿಲಿಕ್ಕೆ ಬರೋದು ನೋಡು. ಇವತ್ತಿನಿಂದ ನಿನ್ನ ಅಭ್ಯಾಸ ಮಾಡ್ಕೋಬೇಕು. ನನ್ನ ಹೆಂಡತಿ ಆಗಿರ್ಬೇಕು ಅಂದ್ರೆ ಬಾಟ್ಲಿನ ಸರಿಯಾಗಿ ಹೊಡಿಯೋದಕ್ಕೆ ಮೊದಲು ಕಲಿಬೇಕು. ನಿನಗಿದು ಪಾಠ. ಅಕ್ಷರದಲ್ಲಿ ಅ ಕಲಿಸ್ತಾ ಇದ್ದೇನೆ. ನೋಡು, ಬಾಟ್ಲಿಯನ್ನ ಹೀಗಿಡಬೇಕು, ಹೀಗೆ ಜಪ್ಪಬೇಕು, ಆಮೇಲೆ ತೆಗೆದ ಮೇಲೆ ಗೇಡು ಜಪ್ಪದು. ಅಪ್ಪ ಗೊತ್ತಾಯ್ತಲ್ಲ? ಧ್ರುವ ಗ್ಲಾಸಲ್ಲಿ ಹಾಕೊಡು. ಏನು ಮುಖ ಗುರುಗಳಿಸ್ಕೊಂಡು ನೋಡ್ತೀಯ? ಪತಿ ಆಜ್ಞೆಯನ್ನ ಪಾಲಿಸಬೇಕು, ಗೊತ್ತು ತಾನೆ? ನೋಡು, ನೀನು ಇದನ್ನ ಹಿಡ್ಕೊಂಡು ಮೂಗಷ್ಟು ದೂರ ಮಾಡ್ಕೊಂಡಿದ್ರೆ ಹೇಗೆ? ನೀನನ್ನು ಸತಿ ಅನ್ನೋದ್ಮೇಲೆ ಇದನ್ನೆಲ್ಲ ರೂಢಿ ಮಾಡ್ಕೋಬೇಕು. ಕೊಡಿಲಿ.
ನೀನು ರುಚಿ ನೋಡ್ತೀಯ? ಬೇಡ ಬಿಡು.
ಸ್ವಾಮಿ,
ಒಂದು ಮಾತು ಬೇಜಾರು ಮಾಡ್ಕೋಬೇಡ, ಇದು ಅನುಭವದ ಮಾತಲ್ಲ, ಜನರು ಹೇಳಿದ್ದನ್ನ ನಾನು ಕೇಳಿದ್ದು. ಪ್ರಥಮ ರಾತ್ರಿ ದಿನ ಹಾಲನ್ನು ಹಂಚಿಕೊಂಡು ಕುಡಿತಾರಂತೆ. ನಿನ್ಗೆ ಬೇಜಾರಾಗಿ ಹೋಗಿದ್ರೆ ಈ ಆಲ್ಕೋಹಾಲನ್ನು ಹಂಚಿಕೊಂಡು ಕುಡಿಯೋಣ, ಬೇಡ ಅನ್ನಲ್ಲ ನಾನು. ಅರ್ಧನೇ ಕೊಡ್ತೀನಿ ನಿನಗೆ. ಇನ್ನೂ ಜಾಸ್ತಿನೇ ಇದೆ, ಕೊಡ್ತೀನಿ. ತೆಗೆದು ಕುಡಿದಿದೆಯಲ್ಲ,
ಬೇಡ ಸ್ವಾಮಿ, ಬೇಡ
ವೇಸ್ಟ್ ಮಾಡಬಾರ್ದು. ಬೇಡ ಅಂತ ನೀನು ಚೆನ್ನಾಗಿದ್ರೆ ನೋಡು, ವೇಸ್ಟ್ ಮಾಡಬಾರ್ದು. ಇದ್ರ ಮತ್ತಿನಲ್ಲಿರೋ ಸುಖ ನಿನಗೆ ಗೊತ್ತಿಲ್ಲ ಸೀತಾ. ತೆಗೆದುಕೋ ಈ ಗ್ಲಾಸ್.
ಸ್ವಾಮಿ. ಹಗಲು ರಾತ್ರಿ ಕುಡಿದು ನಿಮ್ಮ ದೇಹವನ್ನ ಅನಾರೋಗ್ಯದಲ್ಲಿ ತಂದುಕೊಳ್ಳಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ ಸ್ವಾಮಿ.
ಏಯ್ ಬೇಡ, ಇದೆಲ್ಲ ಬೇಡ. ನಾನು ಕೆಟ್ಟವನಾಗಿ ಬಿಡ್ತೇನೆ. ನನಗೆ ಉಪದೇಶ ಮಾಡಿದೀಯ ನೀನು? ನನಗೆ ಉಪದೇಶ ಮಾಡಿದೀಯ? ಈ ಕುಡುಕ ಶಂಕರನಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅನ್ನೋದು ಗೊತ್ತಿಲ್ವಾ? ಎಲ್ಲ ಗೊತ್ತು. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಕುಂದ್ರಬೇಕಷ್ಟೇ.
ಸ್ವಾಮಿ,
ಇಲ್ಲ ಅಂದ್ರೆ ಈ ಶಂಕರ ಕೆಟ್ಟ ಶಂಕರ ಆಗ್ತಾನೆ. ಹೋಗ್ಲೇ ಬಿಡು. ಸದ್ಯ ಕಿಸೆಯಲ್ಲಿ ಪೈಸೆ ಇಲ್ಲ. 1,000 ರೂಪಾಯಿ ಅಥವಾ 1-2 ಸಾವಿರ ರೂಪಾಯಿ ಇದ್ರೆ ಕೊಡು.
1000 ರೂಪಾಯಿ ನಾನು ಎಲ್ಲಿಂದ ತರಲಿ ಸ್ವಾಮಿ, ಎಲ್ಲಿಂದ ತರಲಿ?
ಇದು ನೀನು ಹೇಳ್ತಾ ಇರೋ ಮಾತ. ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿರೋದೇ ಹಣಕ್ಕಾಗಿ. ನೀನೀಗ ಒಮ್ಮಿಂದೊಮ್ಮಿಂದ ಹಣ ಇಲ್ಲ ಅಂತ ಹೇಳಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ನೋಡು, ನನಗೆ ಹಣ ಬೇಕು ಅಂದ್ರೆ ಬೇಕು, ಕೊಡಬೇಕು ಅಷ್ಟೇ. ಕೊಡು 1,000 ರೂಪಾಯಿ.
ಎಲ್ಲಿಂದ ತಂದು ಕೊಡಲಿ ಸ್ವಾಮಿ? ಸಾವಿರ ಸಾವಿರ ಅಂತ ಹೇಳಿದ್ರಿ, ನಾನು ಏನು ಮಾಡಲಿ ಸ್ವಾಮಿ, ಏನು ಮಾಡಲಿ?
ನೀನು ಕುಬೇರನ ಮನೆಯವಳು ದುಡ್ಡಿಲ್ವಾ? ಕುಬೇರನ ಮನೆಯವರು ಇಷ್ಟೊಂದು ಭಿಕಾರಿಗಳಿರ್ತಾರಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನೋಡು, ಮಾತು ಬೇಡ, ನೀನು ನನಗೆ ಹಣ ಕೊಡಬೇಕು. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡು, ಆ ತಾಳಿ ಅಂತೂ ನಾನೇ ಕಟ್ಟಿದ್ದು ತಾನೆ, ಅದನ್ನ ನನಗೆ ಕೊಟ್ಟು ಬಿಡು, ನಮ್ಮ ಸಂಬಂಧ ಕೂಡ ಇಲ್ಲಿಗೆ ಮುಗಿದು ಹೋಗ್ಲಿ.
ಸ್ವಾಮಿ, ಇಂತಹ ಮಾತನ್ನು ಆಡಬೇಡ ಸ್ವಾಮಿ, ಇಂತಹ ಮಾತನ್ನು ಆಡಬೇಡಿ. ಅಗ್ನಿ ಸಾಕ್ಷಿಯಾಗಿ ಮಾಂಗಲ್ಯವನ್ನ ನಿಮ್ಮ ಕೈಯಾರೆ ಕಟ್ಟಿದ್ದೀರಿ. ನನ್ನ ಪ್ರಾಣವನ್ನು ಬೇಕಾದರೆ ಅರ್ಪಿಸುತ್ತೇನೆ. ದಯವಿಟ್ಟು ನನ್ನ ಮಾಂಗಲ್ಯವನ್ನ ಕೊಡುವುದಿಲ್ಲ ಸ್ವಾಮಿ, ಮಾಂಗಲ್ಯವನ್ನ ಕೊಡುವುದಿಲ್ಲ.
ಏ, ಮಾಂಗಲ್ಯ ಕೊಡೋದಿಲ್ಲ ಅನ್ನೋದಕ್ಕೆ ನೀನು ಯಾರ? ಆ ಮಾಂಗಲ್ಯ ಕಟ್ಟಿದವನೇ ನಾನು. ನನ್ನೆದುರೇ ಪುಗ್ರಿ ನನ್ ಮಾತಾಡಿದೀಯ? ಶಂಕರ, ಕುಡುಕ ಶಂಕರ ಇವನು ಈ ಊರಿಗೆ ದಾದ. ಈ ಶಂಕರ ಅಂದ್ರೆ ಊರಿನ ಜನ ಎಲ್ಲ ಗಡ ಗಡ ಅಂತಾರೆ. ಅಂತದ್ರಲ್ಲಿ ಈ ಕುಡುಕ ಶಂಕರನಿಗೆ ಎದುರುತ್ರ. ಏ, ನೀನಾಗಿ ಆ ತಾಳಿ ಬಿಚ್ಚಿ ಕೊಡ್ತೀಯೋ ಅಥವಾ ನಾನಾಗಿ ಕಿತ್ಕೊಂಡು ಹೋಗ್ಬೇಕು?
ಬೇಡ ಸ್ವಾಮಿ, ಬೇಡ.
ನೀನು ಹಣನೂ ಕೊಡೋದಿಲ್ಲ, ಇದು ತಾಳಿನೂ ಕೊಡೋಳಲ್ಲ. ಹ್ಮ್ ಹ್ಮ್ ಅರೆ ಬಿಡು, ನನಗೆ ಬೇಕು, ನಾನೇ ಕಿತ್ಕೊಂಡು ಹೋಗ್ತೀನಿ. ನಾನೇ ಕಟ್ಟಿದ ತಾಳಿ ಕೊಡು. ಕೊಡ್ತೀಯೋ ಇಲ್ವೋ? ಕೊಡ್ತೀಯೋ ಇಲ್ವೋ?
ಬೇಡ ಸ್ವಾಮಿ, ದಯವಿಟ್ಟು
ನೋಡು, ನನಗೆ ಅದೆಲ್ಲ ಬೇಡ, ನನಗೆ ಬೇಕಾಗಿರೋದು ಖಾಲಿ ತಾಳಿ ಅಥವಾ ಹಣ. ಕೊಡ್ತೀಯೋ ಇಲ್ವೋ? ಕೊಡುದಿಲ್ವಾ?
ಬೇಡ ಸ್ವಾಮಿ, ಬೇಡ.
ಅದು ಹೆಂಗ? ಇದು ಅವಮಾನ, ಇದು ಅವಮಾನ ಮನೆಯಲ್ಲಿ ನಾನು.
ಏ ಶಂಕರ, ಏನ್ ಬೇಕೋ ನಿನ್ಗೆ? ತಾಳಿ ಕೈ ಹಾಕ್ತೀಯ, ಹಣ ಬೇಕೇನು? ನೋಡು, ನಿನ್ನ ಉದ್ದಕ್ಕೂ ಹಣದಲ್ಲಿ ನಿನ್ನನ್ನು ಮುಚ್ಚಿ ಬಿಡ್ತೇನೆ.
ತಗೋ ಹಣ ತಗೊಂಡಿದ್ದಲ್ಲ, ಹೊರಟೋಗ್ತಾ ಇರು. ನನ್ನ ತಂಗಿಗೆ ಹೇಗೋ ತಾಳಿ ಭಾಗ್ಯ ಸಿಕ್ಕಿದೆ. ಆ ನನ್ನ ತಂಗಿಯನ್ನ ಹೇಗ್ ಕಾಪಾಡ್ಕೊಳ್ಬೇಕು ಅಂತ ನನಗೆ ಗೊತ್ತಿದೆ. ಅವಳನ್ನ ನಾನು ಹೂವಿನಾಗೆ ಜೋಪಾನ ಮಾಡ್ತೇನೆ. ಹೋಗ.
ನೀವು ಬೇಜಾರು ಮಾಡ್ಕೋಬೇಡಿ. ನಾನು ಹಣ ಕೇಳಿದ್ರೆ ಇಲ್ಲ, ನನಗೆ ಖರ್ಚಿಗೆ ನಾನು ಏನು ಮಾಡಲಿ
ನಿನಗೆ ಖರ್ಚಿಗೆ ಹಣ ಸಿಕ್ತಲ್ಲ, ಹೋಗ್ತಾ ಇರು.
ಸರ್? ನನಗೆ ಹಣ ಸಿಕ್ಕಿದ ಮೇಲೆ ನಂದು ಇಲ್ಲೇನು ಕೆಲಸ?
ಮತ್ತೆ ಈ ಕಡೆ ಮುಖ ಹಾಕಬೇಡ.
ನಾನು ಮನೆ ಅಂತಂದ್ರೆ ಇದು ಬರ್ತೀನಿ, ಮತ್ತೆ ಬರ್ತೀನಿ.
ಏ
ಅಣ್ಣ, ಆ ದೇವರು ಕಷ್ಟದ ಮೇಲೆ ಕಷ್ಟ ಕೊಡುತ್ತಾನಲ್ಲ. ನಾನು ಹುಟ್ಟಿದ್ದು ತಪ್ಪೇ ಅಣ್ಣ, ನಾನು ಹುಟ್ಟಿದ್ದು ತಪ್ಪೇ.
ತಪ್ಪಲ್ಲಮ್ಮ, ತಪ್ಪಲ್ಲ, ಹುಟ್ಟಿದ್ದು ತಪ್ಪಲ್ಲಮ್ಮ. ಇವೆಲ್ಲ ಆ ಮೇಲ್ ನಾವು ಆಡಿಸ್ತಾ ಇರೋ ಆಟ ಅಮ್ಮ. ನಾವೆಲ್ಲ ಅವನ ಸೂತ್ರದ ಬೊಂಬೆಗಳು. ಅವ ಆಡಿಸಿದ ಹಾಗೆ ನಾವು ಆಡ್ಬೇಕಮ್ಮ. ಅದನ್ನ ಬಿಟ್ಟು ನಮಗೆ ಬೇರೆ ಗತಿ ಇಲ್ಲ. ನೋಡು, ಕತ್ತಲೆ ಕಳೆದ ಮೇಲೆ ಹಗಲು ಬರ್ತದಂತೆ. ಹಾಗೆ ದೇವರು ಈ ಕಷ್ಟಗಳನ್ನು ಕೊಡ್ತಾನೆ ನಮ್ಗೆ, ನಮ್ಮನ್ನು ಪರೀಕ್ಷೆ ಮಾಡ್ತಾನೆ. ಈ ಕಷ್ಟಗಳ ನಂತರ ನಮ್ಗೆ ಸುಖ ಬರ್ತದಮ್ಮ. ಅದಕ್ಕೆ ಅಂತ ನಾವು ಕಾಯ್ಬೇಕು. ಆ ದೇವರು ಆಡಿಸಿದಾಗೆ ನಾವು ಆಡ್ಬೇಕಮ್ಮ. ನೋಡು, ಕಳೆದಿದ್ದಾಯ್ತು, ಮುಂದೆ ಒಳ್ಳೆ ದಿನ ಅಂತ ಇದೆ ಅಂತ ಅನ್ಕೊಂಡೇ ಬದುಕ್ಬೇಕು. ಬಾ ತಂಗಿ, ಸಮಾಧಾನ ಮಾಡ್ಕೊ ಬಾ.